ಮೈಲಾರ ಲಿಂಗನ ಹೆಸರಲ್ಲಿ ಮನೆಗೆ ನುಗ್ಗುತ್ತೆ ಕಳ್ಳ ಸ್ವಾಮೀಜಿಗಳ ಕಪಟ ವೇಷಧಾರಿಗಳ ತಂಡ, ಹುಷಾರ್. ಇದು CCTV ವಿಡಿಯೋನಲ್ಲಿ ನೀವು ನೋಡ್ತಿರೋದು mudigere ಯ ದೃಶ್ಯ. chikkamagalur ಜಿಲ್ಲೆಯ mudigere ಯಲ್ಲಿ ಸದ್ಯ ಒಂದು ಕಾಫಿ ಬೆಳೆಯನ್ನ ಬೆಳೆದಿರುವಂತಹ ಕಾಫಿ ಬೆಳೆಗಾರರಿರುವಂತಹ ಮನೆಯಲ್ಲಿ, ಮನೆ ಅಂಗಳದಲ್ಲಿ ಕಾಫಿ ಬೆಳೆಯನ್ನ ಒಣಗಿಸ್ತಾ ಇದ್ದಾರೆ. ಅಲ್ಲಿ ಈ ಸ್ವಾಮೀಜಿಗಳು ಬರ್ತಾರೆ. ಹಾಗೇನೆ ಈ ಸ್ವಾಮೀಜಿಗಳು ಒಬ್ರು ಬರೋದಿಲ್ಲ, ಇಬ್ರು ಮೂರು ಜನ ನಾಲ್ಕು ಜನ ಗುಂಪು ಕಟ್ಕೊಂಡು ಬರ್ತಾರೆ. ಒಂಟಿ ಮನೆಗಳಿದ್ರೆ ಆ ಮನೆಗಳಿಗೆ ನುಗ್ಗಿ ದರೋಡೆ ಮಾಡುವಂತಹ ಕಪಟ ಸ್ವಾಮಿ ವೇಷಧಾರಿಗಳಿವರು. ನೋಡಿದ್ರೆ ಇಲ್ಲಿ ಸೂಕ್ಷ್ಮ ಗಮನಿಸಬೇಕು. ಈ ಕಾರನ್ನ ಸುತ್ತಕೊಂಡು ಬರ್ತಾ ಇರುವಂತಹ ಸ್ವಾಮೀಜಿ ವೇಷಧಾರಿ ಕಪಟಿ ಏನಿದ್ದಾನೋ ಅವನು ಆ ಕಾರ್ನ ಡೋರ್ ತೆಗೆಯುತ್ತಾ ಅನ್ನೋದನ್ನ ಕೂಡ ಚೆಕ್ ಮಾಡ್ತಾನೆ. ಮನೆಯಲ್ಲಿ ಒಂಟಿ ಮಹಿಳೆ ಇದ್ದಾರೆ, ಒಂದು ಪುಟ್ಟ ಮಗು ಇದೆ ಅನ್ನೋದನ್ನ ಗಮನಿಸಿ ಆ ಕಾರ್ನ ಸುತ್ತ ಕಾರ್ನ ಡೋರ್ ತೆಗೀತಾ, ಕಾರ್ನ ಒಳಗೆ ಏನಾದರೂ ಬೆಲೆ ಬಾಳುವ ವಸ್ತುಗಳಿದ್ರೆ ಅದನ್ನು ತಗೊಂಡೋಗೋಣ ಅಂತ ಯೋಚಿಸ್ತಾರೆ. ಹಾಗೇನೆ ಅವರು ಮನೆಯ ಒಳಗೆ ಏನೋ ಒಳ್ಳೆಯ ಸ್ವಾಮೀಜಿಗಳಿರ್ತಾರೆ, ಆಶೀರ್ವಾದ ಮಾಡೋಕ್ ಬರ್ತಾರೆ, ಜ್ಯೋತಿಷ್ಯ ಹೇಳ್ತಾರೆ ಅಂತ ಹಳ್ಳಿಯ ಏನು ಜನರು ನಂಬ್ತಾರೆ. ಹಾಗಾಗಿ ಅವರು ಮನೆಯ ಒಳಗೆ ಹೋದ ಕೂಡಲೇ ಅವರ ಜೊತೆಗೆ ಮನೆಯ ಒಳಗೆ ಹೋಗ್ತಾರೆ. ಅವರ ಉಸಿರು ಕಟ್ಟಿಸಿ ಅವ್ರನ್ನ ಕಟ್ಟಾಕಿ ಅವರ ಮನೆಯನ್ನ ದರೋಡೆ ಮಾಡ್ತಾರೆ. ಇಂತಹ ಕಪಟ ಸ್ವಾಮೀಜಿಗಳು ಈಗ ಹೆಚ್ಚಾಗಿದ್ದಾರೆ. ಸ್ವಾಮೀಜಿಗಳ ಬಟ್ಟೆಯನ್ನು ಹಾಕೊಂಡು ಬರುವಂತ ಕಪಟಿಗಳಿವರು. ಹಾಗಾಗಿ ಇಂತಹ ಕಪಟ ಸ್ವಾಮಿಗಳಿಂದ ಸಾಧ್ಯವಾದಷ್ಟು ಹುಷಾರಾಗಿರಬೇಕು. ಯಾಕಂದ್ರೆ ಇದು CCTVಯಲ್ಲಿ ಏನು ಸಿಕ್ಕಿರುವಂತಹ ಒಂದು ವಿಡಿಯೋ. ಈ ರೀತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ ಈಗಾಗಲೇ ದರೋಡೆ ಶುರುವಾಗಿದೆ, ಬಹಳಷ್ಟು ಸುದ್ದಿ ಆಗ್ತಾ ಇದೆ. ಇದು ಈಗ ದಕ್ಷಿಣ ಕರ್ನಾಟಕ ಅಂದ್ರೆ ಈ ಕರಾವಳಿ ಮಲೆನಾಡು ಭಾಗದಲ್ಲಿ ಕೂಡ ಒಂಟಿ ಮನೆಗಳಿರುವಲ್ಲಿಗೆ ಬರ್ತಾರೆ. ಅಂದ್ರೆ ಅಕ್ಕಪಕ್ಕ ಮನೆಗಳಿದ್ರೆ ಈ ರೀತಿ ದರೋಡೆ ಮಾಡೋದಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿ ಒಂಟಿ ಮನೆ ಈ ಮಲೆನಾಡು ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ, ಕಾಡಿನ ಒಳಗೆ ದೂರ ದೂರಕ್ಕೊಂದೊಂದು ಮನೆಗಳಿರ್ತವೆ. ಅಂತ ಮನೆಗಳಿಗೆ ಬಂದು ಅಲ್ಲಿ ದರೋಡೆಯನ್ನ ಮಾಡಿ ಮೂರ್ನಾಲ್ಕು ಜನ ಕಪಟ ಸ್ವಾಮೀಜಿಗಳ ವೇಷವನ್ನ, ಸ್ವಾಮೀಜಿಗಳ ವೇಷ, ಕೇಸರಿ ಬಟ್ಟೆಯನ್ನು ಧರಿಸಿದಂತ ಕಪಟಿಗಳು ದರೋಡೆ ಮಾಡಿ ಮನೆಯವ್ರನ್ನ ಕಟ್ಟಾಕಿ ಮನೆಯ ಚಿನ್ನಾಭರಣ, ಒಳ್ಳೆ ವಸ್ತುಗಳನ್ನ ದೋಚ್ಕೊಂಡು ಹೋಗುವಂತಹ ಈ ಒಂದು ತಂಡ ಈಗಾಗಲೇ ಆಕ್ಟಿವ್ ಆಗಿದೆ. ಜನರು ಎಚ್ಚರಿಕೆಯಿಂದ ಇರಬೇಕು ಅಂತ ಈಗಾಗಲೇ ಈ ಕರಾವಳಿ ಮಲೆನಾಡು ಭಾಗದ ಸೋಷಿಯಲ್ ಮೀಡಿಯಾ, ವಾಟ್ಸಪ್ ಗ್ರೂಪ್ಗಳಲ್ಲಿ ಚರ್ಚೆ ಆಗ್ತಾ ಇದೆ.